ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಸಚಿನ್ ಪಾಂಚಾಳ್ ಪ್ರಕರಣದಲ್ಲಿ ಪ್ರಿಯಾಂಕ ಖರ್ಗೆ ಅವರದು ಯಾವುದೇ ಪಾತ್ರವಿಲ್ಲ, ಅವರ ಹೆಸರೇ ಅದರಲ್ಲಿ ಪ್ರಸ್ತಾಪವಿಲ್ಲ. ಬಿಜೆಪಿಗರು ಒಂದು ಸಂಚನ್ನ ಮಾಡಿ ಹಳೆಯ ಪ್ರಕರಣಗಳ ಮುಚ್ಚುವುದಕ್ಕಾಗಿ ಈ ರೀತಿ ಮಾಡುತ್ತಿದ್ದಾರೆ ಎಂದು ಬೀದರ್ನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ತಿಳಿಸಿದ ಪ್ರದೀಪ್ ಜಂಜೀರೆ ಅವರು ಹಾಗೂ ತುಕಾರಾಮ್ ಶಿಂಪೋಡೆ ಅವರು ಸುದ್ದಿಗೋಷ್ಠಿ ಮುಖಾಂತರ ಸಚಿನ್ ಪಾಂಚಾಳ್ ಮತ್ತು ಕೋವಿಡ್ನಲ್ಲಾಗಿರುವಂಥ ಹಗರಣದ ಕುರಿತು ಇಂಚಿಂಚು ಮಾಹಿತಿಯನ್ನು ನೀಡಿದರು.
ಕಟ್ಟಿತ್ತು ಗ್ರಾಮದ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಅವರ ಆತ್ಮಹತ್ಯೆ ಪ್ರಕರಣ ಒಂದು ಬಿಜೆಪಿದವರು ಒಂದು ಸಿಸ್ಟಮೆಟಿಕ್ ಒಂದು ಪ್ಲ್ಯಾನ್ ಮಾಡ್ಕೊಂಡು ಪ್ರಿಯಾಂಕ್ ಖರ್ಗೆ ಅವರಿಗೆ ರಾಜೀನಾಮೆ ಕೊಡ್ತಾ ಇದ್ದಾರೆ. ಮತ್ತು ಭಾಳಷ್ಟು ಆರೋಪಗಳು ಮಾಡ್ತಾ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ. ಈ ಆರೋಪಗಳು ಯಾವುದು ನಿರಾಧಾರಿತವಾಗಿಲ್ಲ, ಎಲ್ಲ ಸುಳ್ಳು. ಯಾಕಂದ್ರೆ ಸಚಿನ್ ಗುತ್ತೇದಾರಗ ಮತ್ತು ಪ್ರಿಯಾಂಕ್ ಆಪ್ತ ಆಪ್ತ ಅಂತಂದ್ರೆ ಇವತ್ತು ಭಾಳಷ್ಟು ಮಂದಿ ಈಗ ಅವ್ರ ಜೊತೆ ಹೇಳ್ಕೊಂತ ತಿರುಗಾಡ್ತಾರೆ, ರಾಜು ಕಪ್ನವ್ರು ಅಂತಕೊಂಡು. ಆ ಆಪ್ತನ ಹೆಸರು ಆದ ಹೊರತಾಗಿ ಎಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ನೇರವಾಗಿ ಹೆಸರು ಎಲ್ಲೂ ಸ್ಪಷ್ಟತೆ ಇಲ್ಲ ಅವರ. ಈಗ ಲಾಸ್ಟ್ ಟೈಮ್ ಬಿಜೆಪಿ ಸರ್ಕಾರ ಇದ್ದಾಗ ಕೆ.ಎಸ್. ಈಶ್ವರಪ್ಪರದು ಸೇಮ್ ಇದೇ ಒಂದು ಕೇಸ್ ಆಗಿತ್ತು. ಆ ಕೇಸಿನಾಗ ಡೈರೆಕ್ಟ್ ಸಂತೋಷ್ ಪಾಟೀಲ್ ಅವರು ಕೆ.ಎಸ್. ಈಶ್ವರಪ್ಪನವರೇ ನೇರವಾಗಿ ಕಾರಣ ಅಂತಕೊಂಡು ವಾಟ್ಸಪ್ದಾಗ ಚಾಟಿಂಗ್ ಮಾಡ್ಕೊಂಡು ಅವರಿಗೆ ನೇರ ಹೊಣೆ ತೋರಿಸ್ತಾರೆ. ಆ ರೀತಿ ಸಚಿನ್ ಪಾಂಚಾಳ್ ಇದ್ರೊಳಗೆ ಪ್ರಕರಣದಾಗ ಆಗಿಲ್ಲ. ಏನಾಗ್ತದ ಮಿತ್ರರೇ ಅಂದ್ರೆ, ಇವೆಲ್ಲ ಯಾಕಾಗ್ತದಂದ್ರೆ ಮೊಟ್ಟ ಮೊದಲನೇ 187 ಕೋಟಿ ವಸೂಲಿ ಕೋವಿಡ್ ಪ್ರಕರಣ ಬರ್ತದೆ ಪ್ರಜಾವಾಣಿದಾಗ. ಅದಾದ ನಂತರ 180 ಕೋಟಿ ಖರೀದಿ ಅಕ್ರಮ ವೈದ್ಯಕೀಯ ಶಿಕ್ಷಣದ ಬರ್ತದೆ. ಇಂಥ ಸುಮಾರು ಪ್ರಕರಣಗಳು SIT ತನಿಖೆ ಕೊಡ್ತಾರೆ. ಒಟ್ಟ ಮ್ಯಾಗ ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಏನು ಕೊಡ್ತಾರಂದ್ರೆ, ಛಲವಾದಿ ನಾರಾಯಣ ಸ್ವಾಮಿ, ಆ್ಯಕ್ಚುಲಿ ಛಲವಾದಿನೇ ಅಲ್ಲ ಅವ, ಅವ ಚೌಧರಿ ಅವ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಟೀಮಿನ ಗುರುತಿಸ್ಕೊಂಡು ಸುಮಾರು ಖಾತೆಗಳು, ಸುಮಾರು ನಾಮಿನೇಟ್ಗಳು, ಸುಮಾರು ನಿಗಮ ಅಧ್ಯಕ್ಷರೆಲ್ಲ ಮಾಡ್ಕೊಂಡು ಆಮೇಲೆ ಅವ್ರಿಗೆ ದ್ರೋಹ ಬಗ್ದು ಬಿಜೆಪಿ ಸೇರ್ಕೋತಾನೆ. ಅವನ ಹಿಂದೆ ಒಂದು 1994 ಎಲೆಕ್ಷನ್ ನಿಂತಾಗ MLA election ನಿಂತಾಗ ಕೇವಲ 2387 ಓಟ್ ತಗೋತಾನ, ಠೇವಣಿ ಸುತಕ ಕಳ್ಕೊಂಡ್ರು ಅವ್ರು. ಅಂಥ ಮನುಷ್ಯ BJP ಕರ್ಕೊಂಡು ಹೋಗಿ ಕೇವಲ ಖರ್ಗೆಯವ್ರ ಕುಟುಂಬ ವಿರುದ್ಧ ಮಾತಾಡ್ಲಕ್ಕ, ಕೇವಲ ಖರ್ಗೆಯವ್ರ ಕುಟುಂಬ ವಿರುದ್ಧ ಮಾತಾಡ್ಲಿಕ್ಕೆ ಅವನಿಗೆ MLC ಮಾಡಿ ಉಪಸಭಾಪತಿ ಮಾಡ್ತಾರೆ. ಆ್ಯಕ್ಚುಲಿ ಛಲವಾದಿ ಅಂತ ಹೇಳಿ ತಿರ್ಗಾಡ್ತಾನ, ಎಲ್ಲೂ ಕೂಡ ಛಲವಾದಿ ಇಲ್ಲವ ಅವ, ಆ್ಯಕ್ಚುಲಿ ಚೌಧರಿ. ಮತ್ತು ಎಲೆಕ್ಷನ್ ನಿಂತಾಗ 1994ದಾಗ ಟಿ ನಾರಾಯಣ ಸ್ವಾಮಿ ಅಂತೇಳಿ ನಾಮಿನೇಷನ್ ಪತ್ರ ಹಾಕ್ತಾನವ. ಮತ್ತೊಂದೇನಪ್ಪ ಅಂದ್ರೆ, ಈಗ ಇವು ತನಿಖೆಗಳು ಯಾವ ಮೀಡಿಯಾದೂ ಕೂಡ ತೋರಿಸಲ್ಲ. ಕೋಟ್ಯಾಂತರ ರೂಪಾಯಿ ಕೋವಿಡ್ದಾಗ ಜನ ಕಣ್ಣೀರು ಹಾಕ್ತಾ ಇದ್ದಾಗ BJPದವರು ಸುಮಾರು ಸಾವಿರಾರು ಕೋಟಿ ಗಟ್ಟಲೆ ಲೂಟಿ ಮಾಡಿಂದು ತನಿಖೆ ಆಗ್ತದ, ಆಯೋಗ ಕುಂದಿರ್ತದ. ಆಯೋಗ ಕುಂದ್ರೆ BS Yediyurappa ಮತ್ತು ಶ್ರೀರಾಮುಲು ಹೆಸರು ಬರ್ತದ, ಸುಮಾರು BJPದವ್ರದ್ದು ಬರ್ತದ. ಅದು ತಪ್ಪಿಸ್ಲಕ BJPದವ್ರಿಗೆ ಸಚಿನ್ ಪ್ರಕರಣ ಕೈದಾಗ ತಗೋತಾರ. ಅದು ಬಿಟ್ಟರೆ ಉದ್ದೇಶ ಏನಿಲ್ಲ. ಸಚಿನ್ ಪಂಚಾಳಿಗೆ ನ್ಯಾಯ ಸಿಗಬೇಕು, ಸಚಿನ್ ಪಂಚಾಳಿಗೆ ಅನ್ಯಾಯ ಆಗ್ಯದ ಅಂತದ್ದು ಏನಿಲ್ಲ. ಕೇವಲ ಪ್ರಿಯಾಂಕ್ ಖರ್ಗೆ ಇವೆಲ್ಲ ತನಿಖೆಗಳು ಆಗ್ಬೇಕಂತ್ಕೊಂಡು ಪಟ್ಟು ಹಿಡ್ದು ಭಾಳ ಕಡಾಖಂಡಿತವಾಗಿ ರಾಜಾರೋಷವಾಗಿ ಪ್ರಶ್ನೆಗಳು ಕೇಳ್ತಾರೆ BJPದವ್ರಿಗೆ. ಆ ಪ್ರಶ್ನೆ ಕೇಳೋ ಸಲುವಾಗಿ ರಾಜ್ಯದ ಜನರಿಗೆ ಕಣ್ ತಪ್ಪಿಸ್ಲಕ್ಕ, ಇಡೀ ನಮ್ಮ ರಾಜ್ಯದ ಜನರಿಗೆ ಕಣ್ ತಪ್ಪಿಸ್ಲಕ್ಕ BJP ಮುಖಂಡರುಗಳು ಸಚಿನ್ ಪಾಂಚಾಳ್ ಅವರ ಪ್ರಕರಣ ಕೈಗೆತ್ಕೊಂಡು ರಾಜ್ಯದ ಜನರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಏನೂ ಇಲ್ಲ. ಮತ್ತೊಂದು, ಇವೇನು ಛಲವಾದಿ ನಾರಾಯಣ ಸ್ವಾಮಿ ಅಂತ ಏನು ಹೇಳ್ಕೊಂತ ತಿರ್ಗಾಡ್ತಾನ, ಅವನಿಗೊಂದು ನೇರ ಒಂದು ಮಾತಾಡ್ತೀನಿ ನಾನು ಇವತ್ತ ನಮ್ಮ ವೇದಿಕೆ ಮುಖಾಂತರ, ಪತ್ರಿಕೆ ಬಳಗದ ಮುಖಾಂತರ. ಏನು ಮಾಡ್ತೀನಿ ಅಂದ್ರೆ, ನಾರಾಯಣ ಸ್ವಾಮಿ ಅವರೇ, ನಿಂಬಲ್ಲಿ ಒಂದು ವೇಳೆ ಡಾಕ್ಟರ್ BR Ambedkar ಬಗ್ಗೆದಾಗ, ದಲಿತರ ಬಗ್ಗೆದಾಗ ಏನಾದರೂ ಕಳಕಳಿ ಇದ್ದರೆ, ಇಷ್ಟು ಸುಮಾರು ವರ್ಷಗಳ ಹೋರಾಟ ಮಾಡ್ಕೋತಾ ಬಂದಿರಂತ ಏನು ಹೇಳ್ಕೋತಾ ತಿರುಗಾಡ್ತಾ ಇದ್ದೀರಿ ನೀವು, ಒಂದೇ ಒಂದು ಸಮುದಾಯದ ಕೆಲಸ ಅಥವಾ ಛಲವಾದಿಗಳ ಕೆಲಸ ಮಾಡಿರೋ ತಗೊಂಡು ಪ್ರೂಫ್ ಮಾಡ್ಬೇಕು ನೀವು. ಸುಮ್ಮನೆ ಮಲ್ಲಿಕಾರ್ಜುನ್ ಖರ್ಗೆರಿಗೆ ಬೈಯೋದ್ರಲ್ಲಿಂದ ನಿಮಗೆ ಒಂದು ವೇದಿಕೆ ಸಿಗ್ತದ, ಬೈಯೋದ್ರಿಂದ ನನಗೆ ಎಲ್ಲ BJPದವ್ರ ಜೊತೆ ತೊಗೊಂಡು ತಿರುಗಾಡ್ಲತ್ತಾರ ಅಂತ ಹೇಳ್ತಾ ಇದ್ರಲ್ಲ ನೀವು, ಇದು ಮಾಡ್ತಾ ಇರೋದು ಎಲ್ಲಕ್ಕ ದೊಡ್ಡ ತಪ್ಪು. ಈ ವೇದಿಕೆ ಮುಖಾಂತರ ಹೇಳಕ್ಕೆ ನಾನು ನಿಮ್ಗೊಂದು ಚಾಲೆಂಜ್ ಮಾಡ್ತೀನಿ. ನೀವು ಏನಾದರೂ ಛಲವಾದಿ ಅಂತ ಏನು ತಿಳ್ಕೊಂಡು ಜಾತಿ ಹೆಸರು ಮುಂದಿಟ್ಕೊಂಡು ಏನು ತಿರುಗಾಡಿ ನೀವು ಇಷ್ಟೊತ್ತನ ಏನು ಮಂದಿಗೆಲ್ಲ ಹುಚ್ಚು ಮೋಸ ಮಾಡ್ಕೋತಾ ಬಂದಿರಿ. ನೀವು ಆ್ಯಕ್ಚುಲಿ ಛಲವಾದಿನೇ ಅಲ್ಲ, ನೀವು ಆ್ಯಕ್ಚುಲಿ ಚೌಧರಿ ಇದ್ದೀರಿ ನೀವು. ಇನ್ನು ನಿಮ್ಮ ಬಗ್ಗೆದ ನಾವು ಇನ್ನೂ ಸಾಕಷ್ಟು ಇನ್ನೂ ಸ್ಟಾರ್ಟ್ ಮಾಡಿದೆವು, ಎಲ್ಲ ಸಿಕ್ಕಾಗ ನಾವು ಭೀ ತೋರಿಸ್ತೇವೆ ನಾವೇನಿದ್ದೀವಿ ಅಂತ ಹೇಳಿ. ಓಕೆ, ಮತ್ತೇನಾರ ಕೇಳಿದ್ರೆ ಕೇಳಿ ಸರ್.
ಚೌಧರಿ ಇಲ್ಲ, ಚಲವಾದಿ ಇಲ್ಲ.
ಹಾಂ, ಛಲವಾದಿನೇ ಇಲ್ಲ ಸರ್ ಅವನು.
ಅಂದ್ರೆ ಕೊಂತಾವನ ಕೊಡ್ಲಿಕ್ಕೆ.
ಹಾಂ, ಕೊಡ್ತೀವಿ ಸರ್. ರೆಕಾರ್ಡ್ ಮಾಡ್ಕೊಂಬಂದಿನ, ಬೇಕಾದ್ರೆ ತೊಗೋಬೋದು, ಯಾವಾಗ ಚೇಂಜ್ ಆಗ್ತದೆ ಯಾವಾಗ ಟರ್ನ್ ಆಗ್ತದೆ ಅಂತ. ಕೇವಲ ಕೋವಿಡ್ ಹಗರಣ ಮುಚ್ಚೋದಕ್ಕೋಸ್ಕರನೇ ಸಚಿನ್ ಪ್ರಕರಣ ಕೈದಾಗ ತೊಗೊಂಡ್ರೆ, ಇದು ಬಿಟ್ಟರೆ ಬೇರೆ ಉದ್ದೇಶ ಏನೂ ಇಲ್ಲ BJP ಅವ್ರದ್ದು.
ಯಾಕಂದ್ರೆ ಯಡಿಯೂರಪ್ಪನ ಹೆಸರು ಬಂದದಲ್ರಿ, ಯಡಿಯೂರಪ್ಪನ ಹೆಸರು ಬಂದದ, ಶ್ರೀರಾಮುಲು ಹೆಸರು ಬಂದದ. ಪೋಕ್ಸೋ ಕಾಯ್ದದಾಗ ಅವ್ರು ಇನ್ನೂ ಜಾಮೀನ್ ಮೇಲೆ ತಿರುಗಾಡತ್ತಾರೆ ಯಡಿಯೂರಪ್ಪರು. ಅವ್ರಿಗೆ ಭೀ ಜೈಲ ಹಾಕ್ಲಂತ ಕುಂತಾರ ಪ್ರಿಯಾಂಕ್ ಖರ್ಗೆ ಅವರು. ಅದು ತಪ್ಪಿಸ್ಲಾಕ ಇವರೆಲ್ಲ ಇದು ಸಚಿನ್ ಪ್ರಕರಣ ಕೈದಾಗ ತಗೊಂಡ್ರು. ಎಲ್ಲೂ ನೀರೇ ಇಲ್ಲ. ಆಲ್ರೆಡಿ ಈಗ ಸರ್ಕಾರ CID ತನಿಖೆ ಮಾಡ್ತಾ ಇದೆ. ಆ ತನಿಖೆ ಮೇಲೆ ನಾವು ನಂಬಿಕೆ ಅದ. ಯಾರು ತಪ್ಪಿಸ್ತಿದ್ರು ಅವರಿಗೆ ಸರ್ಕಾರದಿಂದ ಕ್ರಮ ಕೈಗೊಳ್ಳಬೇಕು. ಅಷ್ಟು ದೊಡ್ಡ ಅನ್ಯಾಯ ಆಗ್ಯದ ನಮ್ಮ ರಾಜ್ಯದಾಗ. ಸಚಿನ್ ಪ್ರಕರಣದಾಗ ನೋಡಿ ನೋಡಿ, ಒಂದು ಸಣ್ಣ ಸಿಂಪಲ್ ಒಂದು ಮಾತು ಹೇಳ್ತೀನಿ ನಿಮ್ಗೆ. ಅದನ್ನು ಲೆಟರ್ ಅದ ನಮ್ದು, ಕೆ.ಎಸ್. ಈಶ್ವರಪ್ಪರದು ಅದ ಲೆಟರ್. ವಾಟ್ಸಪ್ ಚಾಟಿಂಗ್ ಮಾಡಿ ಲಾಸ್ಟಿಗೆ ಇದ್ರೊಳಗೆ ಮಾಡ್ತಾರೆ. ಇದ್ರೊಳಗೆ ನೇರವಾಗಿ ಆರೋಪ ಮಾಡ್ರ. ಹಂಗೆ ಸಚಿನ್ಗಿನ ಆರೋಪ ಮಾಡ್ತಾರೆ, ತೋರಿಸ್ರಿ ಅಂತ ಇದೀವಿ ನಾವು. ಖಾಲಿ ಪ್ರಿಯಾಂಕ್ ಖರ್ಗೆ ಆಪ್ತ ಕಪ್ನೂರಮ್ಮ ಕಡೆಯಿಂದ ಪ್ರಿಯಾಂಕ ತಂದು ಹೇಳ್ತಿರಲ್ರಿ, ಏನರ್ಥ ಅದು? ಈಗ ನಾವು ರಹೀಮ್ ಖಾನ್ ಜೊತೆ ತಿರುಗಾಡ್ತೀವಿ. ಈಗ ನಾವು ಏನಾರು ತಪ್ಪು ಮಾಡಿದ್ರೆ ರಹೀಮ್ ಖಾನ್ ಅಂತ ಹೇಳ್ಕೊಂಡ್ ಬರ್ತೀರಿ ನೀವೆಲ್ಲ ಪತ್ರಿಕೆದವರು. ಮಾಡ್ಬೇಕಾದ್ರೆ, ಡೈರೆಕ್ಟ್ ಮಾಡ್ಬೇಕಾದ್ರೆ ಒಂದು ಪ್ರೂಫ್ ಬೇಕಲ್ರಿ. ಮತ್ತು ಅವ್ರು ಆಲ್ರೆಡಿ ಪ್ರಿಯಾಂಕ್ ಖರ್ಗೆ ಅವ್ರನ್ನು ಕೂಡ ಇಮಿಡಿಯೇಟ್ ಲೆಟರ್ ಬರ್ದಾರ, ತನಿಖೆ ಆಗ್ಬೇಕಿದು, ಕರೆಕ್ಟಾಗಿ ತನಿಖೆ ಆಗಬೇಕು, ತನಿಖೆ ಆಗಿ ಸಚಿನ್ಗೆ ಇದೇನಪ್ಪ ನ್ಯಾಯ ಸಿಗ್ಬೇಕಂತ ಆಲ್ರೆಡಿ ಅವರೇ ಖುದ್ದು ಲೆಟರ್ ಬರ್ದಾರ.
ಇಲ್ಲ, ಪತ್ರಿಕೆದವ್ರು ಹೇಳ್ತಾರೆ ಅಥವಾ ಬಿಜೆಪಿದವ್ರು ಬರ್ದಾರ?
ಲೆಟರ್ ಬರೆದ್ರು ಕೂಡ
ನಿಮ್ದು ಪ್ರತಿ ನಿಮ್ಮ ಪ್ರೆಸ್ ಮೀಟ್ ಪತ್ರಿಕೆದವ್ರು.
ಈಗ ಸರ್, CID ತನಿಖೆ ಆಗ್ಬೇಕಂತ ಪ್ರಿಯಾಂಕ್ ಅವ್ರ ಪತ್ರನೂ ಬರ್ದಾರ. ಪತ್ರನೂ ಬರೆದ್ರು ಮತ್ತೆ ಇವ್ರು ನಮ್ಮ ರಾಜೀನಾಮೆ ಕೊಡ್ರಿ, ರಾಜೀನಾಮೆ ಕೊಡ್ರಿ ಅಂತ ಅರ್ಥ ಏನು ಸರ್? ಹಗರಣದ ಕಿಂಗ್ ಪಿನ್ ಮನ್ ಗುಲ್ಬರ್ಗದಾಗ ಅಶೋಕ್ ಅವ್ರ ಜೊತೆ ತಿರುಗಾಡಿ ಮಾತಾಡಿದ್ರೆ ಅರ್ಥ ಎಂತ ಆಗ್ತದೆ ಹೇಳ್ರಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.